ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಅದರಲ್ಲಿ ಸಹ ಈ ದಿನ ತೃತೀಯ ತಿಥಿ ಶುಕ್ರವಾರ, ನಿತ್ಯ ನಕ್ಷತ್ರ ಬಂದು ಹಸ್ತ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ರಾವ್ಕಲ ಮತ್ತು ಯಮಗಂಟ ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾವ್ಕಲ ಬಂದು ಬೆಳಗಿನ ಜಾವ ಹನ್ನೊಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗಿ ಐದು ಗಂಟೆ ಮೂರು ನಿಮಿಷ ಅಂದರೆ ಸಂಜೆಯವರೆಗೂ ಸಹ ಇರುತ್ತೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿಯವರಿಗಂತೂ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಂತಹ ಕಾರ್ಯಗಳಲ್ಲಿ ಎಲ್ಲೋ ಒಂದು ಕಡೆ ಮುನ್ನಡೆ ಉಂಟಾಗುವಂಥದ್ದಿರುತ್ತೆ. ಏನಾದರೂ ಕೋರ್ಟು ಕಚೇರಿ ಇದ್ದರೆ ಖಂಡಿತ ಈ ದಿನ ನಿಮಗೆ ಜಯ ಆಗುವಂಥದ್ದಿರುತ್ತೆ. ಇನ್ನು ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಬಹಳ ಜಾಗೃತವಾಗಿರಬೇಕಾಗುತ್ತೆ. ಯಾವುದೇ ವ್ಯವಹಾರವನ್ನು ಇಟ್ಕೊಂಡ್ರೂ ಅದರಿಂದ ನಮಗೆ ಎಷ್ಟು ಲಾಭ ಇದೆ, ಇನ್ವೆಸ್ಟ್ಮೆಂಟು ಅಥವಾ ಯಾರಿಗಾದ್ರೂ ಕೊಡುವಂಥದ್ದು ತೆಗೆದುಕೊಳ್ಳುವಂಥದ್ದು ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಬೇಕಾಗುತ್ತೆ. ಒಟ್ಟಾರೆ ಈ ದಿನ ಸಾಧ್ಯವಾದಷ್ಟು ಸಹ ರಂಗನಾಥ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟಂಥ ದೇವಾಲಯಕ್ಕೆ ಭೇಟಿ ಕೊಡೋದು ಬಹಳ ಸೂಕ್ತ ಈ ದಿನ. ಇನ್ನು ವೃಷಭ ರಾಶಿವರ್ಗಂತೂ ಈ ದಿನ ಆರ್ಥಿಕವಾಗಿ ಎಷ್ಟೇ ದುಡ್ಡು ಬಂದರೂ ಸಹ ಖರ್ಚುಗಳು ಸಹ ಇದ್ದೇ ಇರುತ್ತೆ. ಧನಾಗಮನದಿಂದ ಷೇರು ವಹಿವಾಟುದಾರರಿಗೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇದ್ರೂ ಈ ದಿನ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿನೂ ಸಹ ಈ ದಿನ ಏನೇ ಮಾಡಿರಿ ಶುಭ ಆಗುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಈ ದಿನ ಜಮೀನು ವ್ಯವಹಾರದಲ್ಲಿನೂ ಸಹ ಆದಷ್ಟು ದೂರ ಇರೋದು ಒಳ್ಳೆಯದು. ಯಾಕಂದರೆ ದುಡ್ಡೇನೋ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ ಮಾಡೋಣ ಭೂಮಿ ಮೇಲೆ ಅಥವಾ ಭೂಮಿ ಖರೀದಿ ವಿಚಾರದಲ್ಲಿ ಏನಾದರೂ ಇದ್ದರೆ ಸ್ವಲ್ಪ ಜಾಗೃತವಾಗಿ ವಹಿಸಬೇಕಾಗುತ್ತೆ. ಒಟ್ಟಾರೆ ಹಣಕಾಸಿನ ವಿಚಾರದಲ್ಲಿ ಏನೇ ತೊಂದರೆ ಇರೋದಿಲ್ಲ, ಸ್ವಲ್ಪ ಖರ್ಚಿರುತ್ತೆ. ಒಟ್ಟಾರೆ ಖರ್ಚುಗಳ ಮೇಲೆ ಸ್ವಲ್ಪ ಹಿಡಿತಾ ಇರಬೇಕಾಗುತ್ತೆ. ಈ ದಿನ ಸಾಧ್ಯವಾದಷ್ಟು ಸಹ ಈ ದಿನ ದೇವಿ ಪ್ರಾರ್ಥನೆ, ಯಾಕಂದರೆ ಶುಕ್ರವಾರ ದೇವಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಿಥುನ ರಾಶಿವರ್ಗಂತೂ ಈ ದಿನ ವ್ಯಾಪಾರದಲ್ಲಿ ಇರುವಂಥವ್ರಿಗೆ ಯಾವುದೇ ಚಿಕ್ಕ ಪುಟ್ಟ ವ್ಯಾಪಾರಿಗಳಾಗ್ಬೋದು ಅಥವಾ ದೊಡ್ಡ ದೊಡ್ಡದಾದಂಥ ಮಳಿಗೆ ಇಟ್ಟಿರುವಂಥವ್ರು ಮತ್ತು ವ್ಯವಹಾರದಲ್ಲಿ ಇರುವಂಥವ್ರಿಗಂತೂ ಈ ದಿನ ಹೂಡಿಕೆ ಏನಾದರೂ ಮಾಡುವಂಥದ್ದಿದ್ರೆ ನೀವು ಸಹ ಸ್ವಲ್ಪ ಜಾಗೃತವಾಗಿರಬೇಕು. ಯಾಕಂತ ಹೇಳಿದ್ರೆ ಈ ದಿನ ತೃತೀಯ ತಿಥಿ ಉಪರಿ ಚತುರ್ಥಿ ಚತುರ್ಥಿ ಅಂತ ಹೇಳ್ತೀವಿ. ಯಾಕಂದರೆ ಸಂಕಷ್ಟಾರ ಚತುರ್ಥಿ ಅಂತಲೂ ಈ ದಿನ ಇದೆ. ಹಾಗಾಗಿ ಆದಷ್ಟು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ವಿಚಾರದಲ್ಲಿ ಬಹಳ ಜಾಗೃತವಾಗಿರಬೇಕು. ಮತ್ತು ಅದರ ಜೊತೆಗೆ ಆರ್ಥಿಕವಾಗಿ ಇನ್ನೂ ಸಹ ಖರ್ಚುಗಳು ಸಹ ಈ ದಿನ ಆತಂಕಕ್ಕೆ ಕಾರಣ ಆಗುವಂಥದ್ದು. ದಿಢೀರಂತೆ ಯಾವುದೋ ಒಂದು ದುಡ್ಡಿನ ವಿಚಾರದಲ್ಲಿ ಕೊಡಲೇಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಎಲ್ಲೋ ಹೆಚ್ಚಿನ ಮಟ್ಟಿಗೆ ಖರ್ಚುಗಳಾಗುವಂಥದ್ದು ಈ ದಿನ ಕಂಡು ಬರುತ್ತೆ. ಒಟ್ಟಾರೆ ಈ ದಿನ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಈ ದಿನ ಆದಷ್ಟು ಗಣಪತಿಯ ಪ್ರಾರ್ಥನೆ, ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಕೆಲಸದ ಕಾರ್ಯಗಳಲ್ಲಿ ದೃಢವಾದಂತಹ ನಿರ್ಧಾರದಿಂದ ಮುಂದುವರಿಯೋದು ಸೂಕ್ತ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಕೆಲಸದಲ್ಲಿ ಆಗುತ್ತೋ ಇಲ್ವೋ, ಅಥವಾ ಯಾರನ್ನೋ ಭೇಟಿ ಮಾಡಿದ್ರೆ ಸಿಗ್ತಾರೋ ಇಲ್ವೋ, ಈ ಥರ ನೆಗೆಟಿವ್ ಆಗಿ ನಾವು ಥಿಂಕಿಂಗ್ ಮಾಡಿದ್ರೇನು ಸಹ ಯಾವುದೇ ಕೆಲಸಗಳಲ್ಲಿ ಅನುಕೂಲ ಆಗೋದಿಲ್ಲ. ಯಾವಾಗಲೂ ಸಹ ಹಾಗೇ ಆಗುತ್ತೆ ಅಂತೇಳಿ ಪಾಸಿಟಿವ್ ಆಗಿ ಕೆಲಸವನ್ನು ಮಾಡಿ ದಿನ ಯಾವುದೇ ಕೆಲಸ ಆಗ್ಬೋದು, ಅನುಕೂಲ ಉಂಟು ಈ ದಿನ. ಇನ್ನು ಅದ್ರ ಜೊತೆಗೆ ಆರೋಗ್ಯದ ವಿಚಾರದಲ್ಲಿ, ದೇಹದ ಆರೋಗ್ಯದ ವಿಚಾರದಲ್ಲಿ ಏರುಪೇರು ಈ ದಿನ ಬರುವಂಥದ್ದಿರುತ್ತೆ. ಸ್ವಲ್ಪ ಕಾಳಜಿಯನ್ನು ವಹಿಸೋದು ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಆರೋಗ್ಯದಲ್ಲಿ ಕಿರಿಕಿರಿ ಆಗುವಂಥದ್ದು ಇರೋದ್ರಿಂದ ಸಾಧ್ಯವಾದಷ್ಟು ಈಶ್ವರನ ಪ್ರಾರ್ಥನೆ, ಈಶ್ವರನ ಸ್ಮರಣೆ ಮಾಡುವಂಥದ್ದು ಅಥವಾ ದೇವಸ್ಥಾನಕ್ಕೆ ಭೇಟಿ ನೀಡೋದು ಬಹಳ ಸೂಕ್ತ. ಇನ್ನು ಸಿಂಹರಾಶಿಯವರಿಗಂತೂ ಈ ದಿನ ಒಂದು ಬಂದಂತಹ ಅವಕಾಶಗಳು, ಯಾವುದೋ ದಿಢೀರಂತಹ ಅವಕಾಶಗಳು ಬರುತ್ತೆ, ಅದು ಸದುಪಯೋಗ ಮಾಡ್ಕೊಳ್ಳುವಂಥದ್ದು, ಅಂದರೆ ಒಳ್ಳೆ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಮುಂದಿನ ದಿನದಲ್ಲಿ ಅನುಕೂಲ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡುವಂಥ ಪಾರ್ಟ್ನರ್ಶಿಪ್ ಬರುವಂಥದ್ದು ಆಗ್ಬೋದು, ಅಥವಾ ಸಾಲದ ವಿಚಾರದಲ್ಲಿ ಅನುಕೂಲ ಆಗುವಂಥ ವಿಚಾರ ಆಗ್ಬೋದು, ಯಾವುದೇ ಆಗ್ಬೋದು, ಬಂದಂಥ ಅವಕಾಶಗಳನ್ನು ಸದುಪಯೋಗ ಮಾಡ್ಕೊಳ್ಳೋದು ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಅದರ ಜೊತೆಗೆ ವ್ಯಾಪಾರದಲ್ಲಿ ಜೀವನದಲ್ಲಿ ಇರುವಂಥವ್ರಿಗಂತೂ ಈ ದಿನ ಎಲ್ಲ ಒಂದು ಕಡೆ ಗೊಂದಲವಾಗಿರುವಂಥದ್ದು, ಇನ್ವೆಸ್ಟ್ಮೆಂಟು ಹೆಚ್ಚಿನ ಮಟ್ಟಿಗೆ ಮಾಡಿದ್ದೀವಿ, ಏನು ಬರುತ್ತೋ ಇಲ್ವೋ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರೋದು ಲಾಭಾಂಶದಲ್ಲಿ ಸಮಸ್ಯೆಗಳು ಬರುವಂಥದ್ದು, ಈ ರೀತಿ ಯಾವುದಾದ್ರೂ ಒಂದು ವಿಚಾರದಲ್ಲಿ ಗೊಂದಲ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಭಾಳಷ್ಟು ಕಾಡುವಂಥದ್ದಿರುತ್ತೆ. ಸೊ ಎಚ್ಚರಿಕೆ ಅಗತ್ಯ ಇದೆ. ಯಾವುದೇ ವ್ಯವಹಾರ ಆಗ್ಬೋದು, ಏನೇ ಯೋಚನೆ ಮಾಡುವಂಥದ್ದು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಧನಾತ್ಮಕವಾಗಿ ನಾವು ಯೋಚನೆಯನ್ನು ಮಾಡಿದಾಗ ಕೆಲಸಗಳು ಸಹ ಅನುಕೂಲ ಆಗುವಂಥದ್ದು ಇರುತ್ತೆ. ಒಟ್ಟಾರೆ ಈ ದಿನ ಸಾಧ್ಯವಾದಷ್ಟು ಸಹ ಈ ದಿನ ದುರ್ಗಾದೇವಿಯ ಅಷ್ಟೋತ್ತರವನ್ನು ಪಠಿಸೋದು ಬಹಳ ಸೂಕ್ತ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ಹಿತಶತ್ರುಗಳ ಬಗ್ಗೆ ಸ್ವಲ್ಪ ಉದಾಸೀನ ಬೇಡ. ಯಾಕಂತ ಹೇಳಿದ್ರೆ ಹಿತಶತ್ರುಗಳಿಂದ ಜೊತೆಲೇ ಇರ್ತಾರೆ, ಅವರಿಂದ ಸಮಸ್ಯೆಗಳು ಏನಾದರೂ ಕಿರಿಕಿರಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಬಹಳ ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಏನಾದರೂ ಜೊತೆಗೆ ಉದ್ಯೋಗದಲ್ಲಿ ಸಿಗ್ತಾ ಇಲ್ಲ ನಿರುದ್ಯೋಗಿಗಳಿಗಂತೂ ಉದ್ಯೋಗದ ವಿಚಾರದಲ್ಲಿ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ, ಉದ್ಯೋಗಕ್ಕೋಸ್ಕರ ಅಪ್ಲೈ ಮಾಡಿದ್ದೀರಾ, ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥವ್ರು ಸಹ ಪ್ರಯತ್ನಕ್ಕೆ ಫಲ ಅಂತೂ ಲಭ್ಯ ಆಗುತ್ತೆ. ಸಾಧ್ಯವಾದಷ್ಟು ಸಹ ಈ ದಿನ ಗೋಧಿಯನ್ನು ದಾನ ಮಾಡುವಂಥದ್ದು ಅಥವಾ ಸೂರ್ಯನಾರಾಯಣನ ದೇವಸ್ಥಾನ ಏನಾದರೂ ಸಮೀಪ ಇತ್ತು ಅಂದರೆ ಭೇಟಿ ನೀಡುವಂಥದ್ದು ಬಹಳ ಸೂಕ್ತ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ವ್ಯಾಪಾರಸ್ಥರಿಗಂತೂ ಈ ದಿನ ಬಂಡವಾಳ ಹಾಕಿರುವಂಥ ಇನ್ವೆಸ್ಟ್ಮೆಂಟ್ ಏನಿದೆ ಉತ್ತಮವಾದಂಥ ಲಾಭ ಬರುವಂಥ ಸಾಧ್ಯತೆ ಇದೆ. ಈ ದಿನ ಬಹಳಷ್ಟು ಹೆಚ್ಚಿನ ಮಟ್ಟಿಗೆ ಲಾಭ ಅಂತೂ ಇದ್ದೇ ಇರುತ್ತೆ. ಇನ್ನು ಕೆಲವರಿಗಂತೂ ಮಂಗಳ ಕಾರ್ಯಗಳು ಅಂದರೆ ಏನಾದರೂ ಮದುವೆ ಆಗ್ಬೋದು ಅಥವಾ ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂಥದ್ದು ಆಲೋಚನೆ ಅಥವಾ ಮಾಡುವಂಥದ್ದು ಏನಾದರೂ ಮಾತುಕತೆ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದು ಇರುತ್ತೆ. ಮದುವೆಗೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗಂತೂ ಖಂಡಿತ ಈ ದಿನ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಸಾಧ್ಯವಾದಷ್ಟು ಸಹ ಈ ದಿನ ಗಣಪತಿಯ ಪ್ರಾರ್ಥನೆ ಅಥವಾ ದುರ್ಗಾದೇವಿಯ ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ.
ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಕೆಲವೊಂದು ಮನೆಯಲ್ಲಿ ಆಗ್ಬೋದು ಅಥವಾ ಕಚೇರಿ ವಿಚಾರದಲ್ಲಿ ಆಗ್ಬಹುದು, ರಿಪೇರಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಲ್ಲಿ ಧನ ವ್ಯಯ, ಈ ವಾಹನ ಏನಾದರೂ ಕೆಟ್ಟೋಗಿರುತ್ತೆ, ಅದಕ್ಕೆ ಹೆಚ್ಚಿನ ಮಟ್ಟಿಗೆ ದುಡ್ಡು ಖರ್ಚಾಗುವಂಥದ್ದು, ಈ ರೀತಿ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ಸಂಸಾರದಲ್ಲಿ ಸಹ ಯಾವುದೇ ರೀತಿಯಾದಂಥ ತೊಂದರೆಗಳಿರ, ನೆಮ್ಮದಿಯ ವಾತಾವರಣ ಇರುತ್ತೆ. ಏನಾದರೂ ಈಗಾಗಲೇ ಕಿರಿಕಿರಿ ಮಾಡ್ಕೊಂಡಿದ್ರೇನೋ ಸರಿ ಮಾಡ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಅದರ ಜೊತೆಗಳು ಸಹ ಆದ್ಯ ಒಂದು ಯಾವುದೋ ಆಧ್ಯಾತ್ಮಿಕ ವಿಚಾರದಲ್ಲಿ ಆಗ್ಬೋದು, ದೇವಸ್ಥಾನಗಳಿಗೆ ಭೇಟಿ ನೀಡುವಂಥದ್ದು, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ದಾಯಾದಿಗಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಥ ಕೆಲಸದಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೂ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಧನ ವ್ಯಯ ಆಗುವಂಥ ಸಾಧ್ಯತೆ ಕಂಡು ಬರುತ್ತೆ. ಹಾಗಾಗಿ ಒಟ್ಟಾರೆ ಈ ದಿನ ಸ್ವಲ್ಪ ಹಿತಶತ್ರುಗಳ ಕಿರಿಕಿರಿ ಇರೋದ್ರಿಂದ ಕಾಲಭೈರವನ ಪ್ರಾರ್ಥನೆ, ದೇವಸ್ಥಾನ ಸಮೀಪ ಇದ್ದರೆ ಭೇಟಿ ನೀಡಿ, ಅಥವಾ ಶ್ವಾನಗಳಿಗೆ ಅಂದರೆ ಕಾಲಭೈರ ಸ್ವರೂಪನಾದಂತಹದ್ದು ನಾಯಿಗಳು, ಅದಕ್ಕೆ ಆಹಾರ ರೂಪಕ್ಕೆ ರೀತಿಯಲ್ಲಿ ಆಹಾರ ಹಾಕುವಂಥದ್ದು ಅಥವಾ ಬ್ರೆಡ್ಡು ಬನ್ನು ಇಂಥದ್ದು ಹಾಕೋದ್ರಿಂದ ನಾವು ಹಿತಶತ್ರುಗಳ ಕಾಟ ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಧನುರಾಶಿಯವರಿಗಂತೂ ಯಾವುದೇ ಒಂದು ಕೆಲಸದಲ್ಲಿ ಆಗ್ಬಹುದು ಅಥವಾ ಸರ್ಕಾರಿ ಸಂಬಂಧಪಟ್ಟಂತಹ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಈ ದಿನ ಅನುಕೂಲವಾದಂತಹ ದಿನ ಆಗಿರುತ್ತೆ. ಮತ್ತು ಕೌಟುಂಬಿಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು ಸಹ ಈ ದಿನ ಕಲಹಗಳ ಕಾರಣ ಆಗುವಂಥದ್ದಿರುತ್ತೆ, ಕಿರಿಕಿರಿ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಕೃಷ್ಣನ ಪ್ರಾರ್ಥನೆ ಅಥವಾ ಮನೆಯಲ್ಲೇ ಕೃಷ್ಣನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಆರ್ಥಿಕವಾಗಿ ಎಲ್ಲೋ ಒಂದು ಕಡೆ ವಂಚನೆ ಆಗುವಂಥದ್ದು, ಏನಾದರೂ ಇನ್ವೆಸ್ಟ್ಮೆಂಟು ಮಾಡಿ ಅಥವಾ ಇನ್ಯಾವುದೋ ಒಂದು ಒಳ್ಳೆಯ ಭರವಸೆ ತುಂಬಿಸಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡಿಕೊಳ್ಳುವಂಥದ್ದೆಲ್ಲ ಇರುತ್ತೆ. ಭಾಳ ಎಚ್ಚರಿಕೆಯಿಂದ ವ್ಯವಹಾರದಲ್ಲಿ ಇರಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ವ್ಯವಹಾರ ಅತಿ ಜಾಗ್ರತೆ ಒಂದು ಕಡೆ ಆಯಿತು ಅಂತ ಹೇಳಿದ್ರೆ ಇನ್ನೊಂದು ಕಡೆ ಹಣಕಾಸಿನ ಏನಾದರೂ ವಿನಿಮಯ ಅಂದರೆ ಕೊಟ್ಟು ತೆಗೆದುಕೊಳ್ಳುವಂಥದ್ದು ವಿಚಾರ ಇದ್ರೇನು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದು ಪ್ರಮುಖವಾಗಿ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಅಂತೂ ಬಹಳ ಜಾಗೃತವಾಗಿ ಇರಿ ದಿನ. ಇನ್ನು ಈ ದಿನದ ಪರಿಹಾರ ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಲಕ್ಷ್ಮಿಯ ಸ್ತೋತ್ರ ಅಥವಾ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನ ಭೇಟಿ ನೀಡೋದು ಬಹಳ ಸೂಕ್ತ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ತಂದೆ ಮತ್ತು ಮಕ್ಕಳ ವಿಚಾರದಲ್ಲಿ ಸಂಬಂಧಪಟ್ಟಂಥ ವಿಚಾರದಲ್ಲಿ ಸಹ ಭಿನ್ನಾಭಿಪ್ರಾಯಗಳು ಉಂಟಾಗುವಂಥದ್ದಿರುತ್ತೆ. ಮತ್ತು ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಉತ್ತಮವಾದಂತಹ ರೀತಿಯಲ್ಲಿ ನಡೆಯುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ಕುಟುಂಬದಲ್ಲಿ ಗಂಡ ಹೆಂಡತಿ ಯಾವ ರೀತಿ ಕಿರಿಕಿರಿ ಇಂತಹ ಜಗಳ ಬರುತ್ತೋ, ತಂದೆ ಮಕ್ಕಳ ವಿಚಾರದಲ್ಲಿ ನಡುವೆ ಎಲ್ಲ ಒಂದು ಕಡೆ ಬಿರುಕುಂಟಾಗುವಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸಹ ಈ ದಿನ ಮನೆ ದೇವರ ಆರಾಧನೆ ಮಾಡಿಕೊಳ್ಳುವಂಥದ್ದು ಆಗಬಹುದು ಅಥವಾ ಇಷ್ಟ ದೇವರ ಪೂಜೆ ಪುರಸ್ಕಾರಗಳು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಅದರ ಜೊತೆಗೆ ಮೀನರಾಶಿಯವರಿಗಂತೂ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಇರುವಂಥವರು ಸಹ ಅತಿ ಜಾಗೃತವಾಗಿರಬೇಕು. ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೇನೋ ಗುರುಬಲ ಇದೆ ಅಂತೇಳಿ ಈ ದಿನ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಚತುರ್ಥಿ ತಿಥಿ ಹೊಡೆತ ಬೀಳುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ಕಲಾಕ್ಷೇತ್ರದಲ್ಲಿ ಇರುವಂಥವ್ರಿಗಂತೂ ಈ ದಿನ ಒಳ್ಳೆಯ ಲಾಭಾಂಶವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಈ ದಿನದ ಪರಿಹಾರ ಗುರು ಗಣಪತಿಯ ಪ್ರಾರ್ಥನೆ. ಸಾಧ್ಯವಾದಷ್ಟು ಕಡಲೆಕಾಳನ್ನು ನೆನೆಸಿ ಆರಮಡಿ ಗಣಪತಿಗೆ ಅರ್ಪಣೆ ಮಾಡುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಗಣಪತಿಯ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು ಈ ದಿನ ಸಂಕಷ್ಟಹರ ಚತುರ್ಥಿ. ಈ ದಿನ ಏನಾದರೂ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡುವಂಥವ್ರು ಏನಾದರೂ ಇದ್ದರೆ ಈ ದಿನ ಚಂದ್ರೋದಯ ಅಂದರೆ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಸಹ ಇರುತ್ತೆ. ಹಾಗಾಗಿ ಊಟ ಇಂಥದ್ದೆಲ್ಲ ಮಾಡುವಂಥದ್ದು ಏನಾದರೂ ಇತ್ತು ಅಂದರೆ ಒಂಬತ್ತು ಗಂಟೆ ಇಪ್ಪತ್ತ ಎರಡು ನಿಮಿಷದ ನಂತರ ಸೇವನೆಯನ್ನು ಊಟವನ್ನು ಮಾಡಬಹುದಾಗಿದೆ. ಹಾಗಾಗಿ ಈ ದಿನ ಆದಷ್ಟು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡೋದು ಬಹಳ ಸೂಕ್ತ ಈ ದಿನ. ಹರೇ ಶ್ರೀ.